I P L twenty twenty six ಅಲ್ಲಿ ಇವತ್ತಿನ ಯಾವೆಲ್ಲ ಟೀಮ್ಗಳ ಬಗ್ಗೆ ಅಪ್ಡೇಟ್ಸ್ ಇದ್ದಾವೆ, ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ I P L fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ I P L ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಪ್ರತಿದಿನ ಶೇರು ಮಾಡ್ತಾ ಇರ್ತೀನಿ. First update K K R team ಇಂದ ಬರ್ತಾ ಇದೆ. ಕೆ ಕೆ ಆರ್ ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಡೇಲ್ ಸ್ಟೇನ್ ನ ಅಪಾಯಿಂಟ್ಮೆಂಟ್ ಮಾಡಲಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ K K R management official ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಜಸ್ಟ್ ಡೇಲ್ ಸ್ಟೇನ್ ಅಷ್ಟೇ ಅಲ್ಲ, ಕೆ ಕೆ ಆರ್ ನ ಆಲ್ ಸಪೋರ್ಟಿಂಗ್ ಸ್ಟಾಫ್ ನ ಇನ್ನು ಕೆಲವೇ ದಿನಗಳಲ್ಲಿ K K R management official ಆಗಿ ಅನೌನ್ಸ್ಮೆಂಟ್ ಮಾಡಲಿದ್ದಾರೆ. ಮತ್ತು ಕೆ ಕೆ ಆರ್ ಇಂದ ಇನ್ನೊಂದು ಅಪ್ಡೇಟ್ ಬರ್ತಾ ಇದೆ. So K K R team all set K L ರಾಹುಲ್ಗೆ again trade ಬಗ್ಗೆ ಅಪ್ರೋಚ್ ಮಾಡಿದಾರಂತೆ. ಬಟ್ ಆ ಒಂದು ಟ್ರೇಡ್ ಎಲ್ಲೋ ಸ್ಟಿಲ್ ಆನ್ ಇದೆ, ಇನ್ನು ಆಫ್ ಆಗಿಲ್ಲ. ಬಟ್ ಸಂಜು ಸ್ಯಾಮ್ಸನ್ ಬಿಟ್ಟು ಈಗ K K R management K L ರಾಹುಲ್ಗೆ target ಮಾಡ್ತಾ ಇದ್ದಾರೆ. So all set K K R ನ ಅಸಿಸ್ಟೆಂಟ್ ಕೋಚ್ ಅಲ್ಲಿ ಅಭಿಷೇಕ್ ನಾಯರ್ ಇವರ ಮೇನ್ ಇಂಟ್ರೆಸ್ಟ್ ತೋರಿಸಿದ್ದಾರೆ. ಸೊ ಅಭಿಷೇಕ್ ನಾಯರು ಮತ್ತು ಕೆ ಎಲ್ ರಾಹುಲ್ ಅಗೇನ್ ಮತ್ತೆ ಆ ಒಂದು ಮೀಟಪ್ ಆಗುವಂತಹ ಚಾನ್ಸ್ ಇದೆ. ಬಟ್ ನೋಡಮ್ಮ ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ಬಟ್ ಆಸ್ ಪರ್ ನಾವು K K R again K L ರಾಹುಲ್ಗೆ approach ಮಾಡಿದ್ರೆ ಅಂತೇಳಿ ಮತ್ತೆ ಅಪ್ಡೇಟ್ ಬರ್ತಾ ಇದೆ. ಸದ್ಯ ಕೆಲವೊಂದು I P L team ದವರು ತುಂಬಾ ಬ್ಯುಸಿ ಆಗಿದ್ದಾರೆ ಎಸ್ ಎ ಟ್ವೆಂಟಿ ಲೀಗ್ಗೋಸ್ಕರ. ಯಾಕೆಂದ್ರೆ ಎಸ್ ಎ ಟ್ವೆಂಟಿ ಲೀಗ್ ಅಲ್ಲಿ ಸದ್ಯ ಮೆಗಾ ಆಕ್ಷನ್ ಇದೆ. ಆ ಒಂದು ಮೆಗಾ ಆಕ್ಷನ್ಗೋಸ್ಕರ ತಮ್ಮ ತಮ್ಮ ಪ್ಲಾನ್ಸ್ ನ ರೆಡಿ ಮಾಡ್ತಾ ಇದ್ದಾರೆ. ಆದ್ರೆ ಕೆ ಕೆ ಆರ್ ಒಂದೇ ಟೀಮು ಈಗ ಖಾಲಿ ಇರೋದು, ಕೆ ಕೆ ಆರ್ ಮತ್ತು ಕೆಲವೊಂದು ಟೀಮು ಖಾಲಿ ಇದ್ದಾವೆ. ಬಟ್ ಇದರಲ್ಲಿ ಮೇನ್ ಟ್ರಂಪ್ ಇರೋದು K K R team. So K K R ಮಾತ್ರನೇ ಈಗ ಟ್ರೇಡ್ ಬಗ್ಗೆ ಆ ಒಂದು ಡಿಸ್ಕಷನ್ ಮಾಡ್ತಾ ಇದೆ. ಬಟ್ ಆಸ್ ಪರ್ ನಾವು ಕೆ ಎಲ್ ರಾಹುಲ್ಗೋಸ್ಕರ ಅಗೇನು ಆ ಒಂದು ಟ್ರೇಡ್ ಬಗ್ಗೆ ಡಿಸ್ಕಷನ್ ಮತ್ತೆ ಸ್ಟಿಲ್ ಆನ್ ಆಗಿದೆ. ನೋಡ್ಬೇಕು ಮುಂದೆ ಯಾವ ರೀತಿ ಅಪ್ಡೇಟ್ ಬರುತ್ತೆ ಅಂತೇಳಿ. ನೆಕ್ಸ್ಟ್ ಅಪ್ಡೇಟ್ ಅಶ್ವಿನ್. ಯಾಕೆ ಅಶ್ವಿನ್ ಸಡನ್ಲಿ I P L ಗೆ ರಿಟೈರ್ಮೆಂಟ್ ನ ಕೊಟ್ರು ಅಂತೇಳಿ ಖುದ್ದು ಅವರೇ ಓಪನ್ ಆಗಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ. ಅಂದ್ರೆ ನಾನು next year I P L ಆಡ್ಬೇಕಾದ್ರೆ so I P L ಬರೋಬ್ಬರಿ ಮೂರು ತಿಂಗಳು ನಡೆಯುತ್ತೆ. ಈ ಮೂರು ತಿಂಗಳ ಇಷ್ಟೊಂದು ಏಜು, ಸೊ ನನ್ನ ಏಜು ಏಜ್ ಆಗ್ತಾ ಬರ್ತಾ ಇದೆ. ಸೊ ಮೂರು ತಿಂಗಳ ತುಂಬಾ ಕಷ್ಟ ಆಗುತ್ತೆ I P L ಆಡೋಕೆ. ಆ ಒಂದು ರೀಸನ್ ಮೇಲೆ ನಾನು ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದೆ ಅಂತ ಹೇಳಿದರೆ. ಮತ್ತು ಕ್ರಿಕ್ ಬಜ್ ರಿಪೋರ್ಟ್ ನ ಪ್ರಕಾರ ಅಶ್ವಿನ್ ಈಗ I P L ಗೆ ರಿಟೈರ್ಮೆಂಟ್ ನ ಅನೌನ್ಸ್ಮೆಂಟ್ ಮಾಡಿದರೆ. ನೆಕ್ಸ್ಟ್ ಟಾರ್ಗೆಟ್ ಓವರ್ಸೀಸ್ ಲೀಗ್, ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಮೇಜರ್ cricket ಲೀಗ್ ಇದೆ ಮತ್ತು ಸಾಕಷ್ಟು ಇದೆ, ಕೆರಿಬಿಯನ್ ಪ್ರೀಮಿಯರ್ ಲೀಗ್ ಮತ್ತು ಅದೇ ರೀತಿಯಾಗಿ ಶ್ರೀಲಂಕಾ ಪ್ರೀಮಿಯರ್ ಲೀಗ್ ಸಾಕಷ್ಟು ಇದ್ದಾವೆ. ಆದ್ರೆ ಅಶ್ವಿನ್ಗೆ ಮೇನ್ ಟಾರ್ಗೆಟ್ ಮೂರೇ ಮೂರು ಇಲ್ಲಿ ಟೂರ್ನಮೆಂಟ್ ಯಾವ್ದಪ್ಪ ಅಂದ್ರೆ ಮೇಜರ್ cricket ಲೀಗು ಮತ್ತು ಎಸ್ ಎ ಟ್ವೆಂಟಿ ಲೀಗು, ಅದೇ ರೀತಿಯಾಗಿ I L T ಮತ್ತು the hundred, ಈ ನಾಲ್ಕು ಟೂರ್ನಮೆಂಟ್ ಅಲ್ಲಿ ಅಶ್ವಿನ್ ಪಾರ್ಟಿಸಿಪೇಷನ್ ಮಾಡ್ಬೇಕಂತೇಳಿ ಯೋಚನೆ ಮಾಡ್ತದೆ ಅಂತೇಳಿ ಕ್ರಿಕ್ ಬಜ್ ಅಫಿಷಿಯಲ್ ಆಗಿ ರಿಪೋರ್ಟ್ ಮಾಡಿದೆ. ಬಟ್ ನೋಡಬೇಕು ಅಶ್ವಿನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಡ್ತಾರೆ ಈ ನಾಲ್ಕು ಟೂರ್ನಮೆಂಟ್ ಅಲ್ಲಿ. So major cricket league, I L T ಮತ್ತು ಎಸ್ ಎ ಟ್ವೆಂಟಿ ಮತ್ತು the hundred, ಈ ಲೀಗ್ ಅಲ್ಲಿ ಅಶ್ವಿನ್ ನೆಕ್ಸ್ಟ್ ವರ್ಷ ಪಾರ್ಟಿಸಿಪೇಷನ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಅಪ್ಡೇಟ್ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಸಾಕಷ್ಟಾಗಿ ರಿಪೋರ್ಟ್ಸ್ ಮತ್ತು ಕೆಲವೊಂದು ಅಫಿಷಿಯಲ್ ವೆಬ್ಸೈಟ್ ಸಂಜು ಅವರ ಬಗ್ಗೆ ಸಾಕಷ್ಟು ಡಿಸ್ಕಷನ್ ಮಾಡಿದ್ವಿ. Sanju Samson C S K, Sanju Samson K K R, Sanju mini ಆಕ್ಷನ್ಗೆ entry ಕೊಡ್ತಾರೆ ಮತ್ತು ಸಂಜು ಸ್ಯಾಮ್ಸನ್ ಆರ್ ಆರ್ ಆ ಒಂದು ಟೀಮ್ ಅನ್ನು ಬಿಡ್ತಾ ಇದ್ದಾರೆ ಅಂತೇಳಿ ಸಾಕಷ್ಟು ಗಾಸಿಪ್ಸ್ ಮತ್ತು ಸಾಕಷ್ಟು ಡಿಸ್ಕಷನ್ ಮಾಡಿದ್ವಿ. ಬಟ್ ಲೇಟೆಸ್ಟ್ ಆಗಿ ಯಾಕೋ ಏನು ಗೊತ್ತಿಲ್ಲ, ಆರ್ ಆರ್ ತಮ್ಮ ಅಫಿಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ಸಂಜು ಸ್ಯಾಮ್ಸನ್ ಅವರ ಬಗ್ಗೆ ಸಾಕಷ್ಟು ವಿಡಿಯೋಸ್ ನ ಪೋಸ್ಟ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಸಿ ಅಂದ್ರೆ ಸಂಜು ಸ್ಯಾಮ್ಸನ್ ಸಿ ಅಂತೇಳಿ ಮೆನ್ಷನ್ ಮಾಡಿ ಪೋಸ್ಟ್ ಅನ್ನು ಮಾಡ್ತಾ ಇದ್ದಾರೆ. ಅಂದ್ರೆ ಸಿ ಅಂದ್ರೆ captain. Again Sanju Samson R R team ನ ಪರ next I P L twenty twenty six ಅಲ್ಲಿ ಕ್ಯಾಪ್ಟನ್ಸಿ ಮಾಡ್ತಾರ. ಅಂದ್ರೆ ಆರ್ ಆರ್ ಮ್ಯಾನೇಜ್ಮೆಂಟ್ ಮತ್ತು ಸಂಜು ಸ್ಯಾಮ್ಸನ್ ಆ ಒಂದು ಡಿಸ್ಕಷನ್ ಮತ್ತೆ ಆಗಿದೆಯಾ? ಮೇ ಬಿ ಇಲ್ಲಿ ಆರ್ ಆರ್ ಮ್ಯಾನೇಜ್ಮೆಂಟ್ ಸಂಜು ಸ್ಯಾಮ್ಸನ್ಗೆ ಕನ್ವೆ ಕನ್ವಿನ್ಸ್ ಮಾಡಿದಾರೆ ಅಂತೇಳಿ ಒಂದು ಡೌಟ್ ಬರ್ತಾ ಇದೆ. ಸೊ ಅದೇನೇ ಆಗ್ಲಿ, ಸಂಜು ಸ್ಯಾಮ್ಸನ್ ಆರ್ ಆರ್ ಟೀಮ್ ಹೇಳಿದ್ರಪ್ಪ ಅಂದ್ರೆ ಅದು ಆರ್ ಆರ್ ಟೀಮಿಗೆ ಬೆಸ್ಟ್ ಮತ್ತು ಸಂಜು ಸ್ಯಾಮ್ಸನ್ಗೆ ಬೆಸ್ಟ್. ಬಟ್ ನಮ್ಮ ಸ್ಟಿಲ್ ಇನ್ನು ಎರಡು ತಿಂಗಳ ಟೈಮ್ ಇದೆ. ಈ ಎರಡು ತಿಂಗಳಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. But Sanju Samson R R team ಅಲ್ಲಿ ಇರ್ತಾರ ಅಂತ ಒಂದು ಬಿಗ್ ಕ್ವಶನ್. ಸೊ ಪ್ರತಿಯೊಬ್ಬ I P L fans ನೀವೇನಂತೀರಾ? ಸಂಜು ಸ್ಯಾಮ್ಸನ್ ಆರ್ ಆರ್ ಮ್ಯಾನೇಜ್ಮೆಂಟ್ ಕನ್ವಿನ್ಸ್ ಮಾಡ್ತಾರ? ಕಮೆಂಟ್ಸ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೆ ಒಮ್ಮೆ ಡಿಸ್ಕಸ್ ಮಾಡೋಣ. Next update R C B team ಬಗ್ಗೆ ಇಲ್ಲಿ ಡಿಸ್ಕಸ್ ಮಾಡಲೇಬೇಕು. ಆಕ್ಚುಲಿ ನಿನ್ನೆ R C B management official ಆಗಿ ಫಾರ್ the first time ಅಂದ್ರೆ ಮೂರು ತಿಂಗಳು ಆದ್ಮೇಲೆ ಪೋಸ್ಟ್ ಮಾಡಿದರೆ ಅದು ಮಾತ್ರ ಪ್ರತಿಯೊಬ್ಬ ಆರ್ ಸಿ ಬಿ ಫ್ಯಾನ್ಸ್ಗೆ ಗುಡ್ ಸೈನ್. ಅಂದ್ರೆ ನಾವು ಡೆಫಿನೆಟ್ಲಿ ಆಗಿ ನಾವು ಮೈಟಿ ಮತ್ತೆ R C B team next I P L twenty twenty six ಅಲ್ಲಿ ನಾವು ನೋಡಬಹುದು. ಆದ್ರೆ ಒಂದು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ನನ್ನ ಕಡೆಯಿಂದ ರಿಕ್ವೆಸ್ಟ್ ಏನಪ್ಪಾ ಅಂದ್ರೆ, ಹೌದು ಅದು ಅನ್ಫಾರ್ಚುನೇಟ್ಲಿ ಆ ಒಂದು ಇನ್ಸಿಡೆಂಟ್ ಆಗಿದೆ ಸೊ ಜೂನ್ ನಾಲ್ಕಕ್ಕೆ, ಬಟ್ ಅದು ನಮ್ಮ ಕೈಲಿಲ್ಲ. ಬಟ್ ಏನಪ್ಪಾ ಅಂದ್ರೆ actually next I P L twenty twenty six ಅಲ್ಲಿ ಆರ್ ಸಿ ಬಿಯ ಹೋಮ್ ಮ್ಯಾಚ್ ಅಲ್ಲಿ ಯಾರು ಆ ಹನ್ನೊಂದು R C B fans death ಆಗಿದ್ದಾರೋ ಹನ್ನೊಂದು ಸೀಟ್ಸ್ ನ ರಿಸರ್ವ್ ಮಾಡಿ ಆ ಸೀಟ್ ಎಂಪ್ಟಿ ಆಗಿ ಬಿಡಿ. ಇದು ಜಸ್ಟ್ ಸ್ಮಾಲ್ ಪೀಸ್ ಆಫ್ ಅವರಿಗೆ ಹಾನರ್ ಕೊಟ್ಟಂಗ ಆಗುತ್ತೆ. ಮತ್ತು ಸಾಧ್ಯ ಆದ್ರೆ ಸಾಧ್ಯ ಆದ್ರೆ ಆರ್ ಸಿ ಬಿ ಯಾವುದೇ ಒಂದು ಹೋಮ್ ಮ್ಯಾಚ್ ಅಲ್ಲಿ ಪ್ಲೇಯಿಂಗ್ ಎಲೆವೆನ್ ಆ ಒಂದು ಜೆರ್ಸಿಯಲ್ಲಿ ಆ ಹನ್ನೊಂದು ಫ್ಯಾನ್ಸ್ ಯಾರಿದ್ರು ಅವರ ಹೆಸರನ್ನು ಆ ಒಂದು ಜೆರ್ಸಿ ಮೇಲೆ ಹಾಕೊಂಡು ಮ್ಯಾಚ್ ಆಡಿ ಅಂತೇಳಿ ನನ್ನ ಜಸ್ಟ್ ಸ್ಮಾಲ್ ರಿಕ್ವೆಸ್ಟ್ ಮಾತ್ರನೇ. ಬಟ್ ಯಾರೆಲ್ಲ rcb fans ಈ ಒಂದು ರಿಕ್ವೆಸ್ಟ್ ನ ಆಕ್ಸೆಪ್ಟ್ ಮಾಡ್ತೀರಾ ಅಥವಾ ಗೊತ್ತಿಲ್ಲ. ಸೊ ಹೌದು ಗುರು, ನೀನ್ ಹೇಳ್ತಿರೋದು ಎಕ್ಸಾಕ್ಟ್ಲಿ ರೈಟ್ ಅಂತೀರಾ ಅಥವಾ ಇಲ್ಲ ಬೇಡ ಅಂತೀರಾ? ಕಮೆಂಟ್ಸ್ ಮಾಡಿ ನೋಡಮ್ಮ. ಯಾರೆಲ್ಲ rcb fans ಈ ಒಂದು ರಿಕ್ವೆಸ್ಟ್ ಗೆ ಅಗ್ರಿ ಮಾಡ್ತೀರಾ ಅಥವಾ ಡಿಸ್ ಅಗ್ರಿ ಮಾಡ್ತೀರಾ ಅಂತೇಳಿ ಸೊ ಕಮೆಂಟ್ಸ್ ಮಾಡಿ ನೋಡಮ್ಮ. ಯಾರೆಲ್ಲ rcb fans ಈ ಒಂದು ರಿಕ್ವೆಸ್ಟ್ ಗೆ ಅಗ್ರಿ ಮಾಡ್ತೀರಾ ಅಥವಾ ಇಲ್ಲ ಅಂತೇಳಿ. ಇದು ಸದ್ಯ ಇರುವಂತಹ ಅಪ್ಡೇಟ್ಸ್. ಈ ಒಂದು ಅಪ್ಡೇಟ್ಸ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ I P L fans ನಿಮ್ಮ ಕ್ವಶನ್ ನ ಕಮೆಂಟ್ಸ್ ಮಾಡಿ, ನಿಮ್ಮೆಲ್ಲ ಕ್ವಶನ್ ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.